ಒಂದು ಕನ್ಫ್ಯೂಷನ್ ಆಗೈತಿ. ಏನು ಕನ್ಫ್ಯೂಷನ್ ಅಪ್ಪ ಅಂತಂದ್ರೆ, ಯಾವ ಪೆನ್, ಮಿಂಚ್ ಪೆನ್ನು ಪ್ಲಸ್ ಸಾದಾ ಪೆನ್ನು ಪ್ಲಸ್ ಮಾರ್ಕರ್ಸ್ ಎಲ್ಲೆಲ್ಲಿ ಇಡ್ಬೇಕಂತೇಳಿ ಅರೇಂಜ್ಮೆಂಟ್ ಮಾಡಾತ್ ನೋಡ್ರಿ. ಫಸ್ಟ್ ಇವು ನೋಡ್ರಿ, ಮಿಂಚ್ ಪೆನ್ ಬಿ ಎಡ್ಗೆ ಇಂಪಾರ್ಟೆಂಟ್ ಅಂದ್ರೆ ಇಂಪಾರ್ಟೆಂಟ್. ಇವನ್ನ ಇಲ್ಲಿ ಇಡ್ತೀನಿ. ಸ್ಕೇಲು ಬೇಕಾಕತಿ. ಇವು ನೋಡ್ರಿ, ಬಿ ಎಡ್ನ್ಯಾಗ ಹುಡುಗರಿಗೆ ಕೊಡ್ಬೇಕಂತೇಳಿ ತೊಗೊಂಬಂದಿನಿ ನಾ. ಯಾರು ಕ್ವಶನ್ ಹೇಳ್ತಾರಲ್ಲ ಅವ್ರಿಗೆ ಕೊಡ್ಬೇಕಂತೇಳಿ ತಂದೀನಿ. ಇವು ಎಕ್ಸ್ಟ್ರಾ ನನಗೆ ಬರ್ಯಾಕ. ಇವು ನೋಡ್ರಿ ಮಾರ್ಕರ್ ಹಾಕಾಕ. ಇವು ನೋಡ್ರಿ ಗ್ಲೂ ಗ್ಯೂ ಎಲ್ಲ ಇಂಪಾರ್ಟೆಂಟ್ ನೋಡ್ರಿ. ಇಷ್ಟೆಲ್ಲ ಬೇಕಾಕೈತಿ ಸಾಮಾನು, ಇಷ್ಟೆಲ್ಲ ನೆಸೆಸಿಟಿ ಐತಿ. ಇವನ್ನೆಲ್ಲ ಬಡ ಬಡ ಏನು ಮಾಡೋಣ್ರಿ, ಆ ಡಬ್ಬೆ ಹಾಕೊಂಡ್ರಿ. ಎಲ್ಲರೂ ಕೇಳಕತ್ತಿದ್ರು ಬಿ ಎಡ್ನಾಗ ಭಾಳ ಬರೀದಿರ್ತೈತಿ, ಭಾಳ ಬರೀದಿರ್ತೈತಿ ಅಂತೇಳಿ. ಭಾಳ ಬರೀದಿರಲ್ಲ, ಒಂದು ಸ್ವಲ್ಪ ಬರೀದಿರ್ತೈತಿ. ಎಷ್ಟು ಬರೀದಿರ್ತೈತಿ ಅಂತೇಳಿ ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ ಫಸ್ಟ್ ಇವು ನೋಡ್ರಿ, ಒಂದು 10 ನೀವು ಮಿಂಚ್ ಪೆನ್ ಇದ್ರೆ ಸಾಕು, ಅವನ್ನ ಬರ್ಯಾಕ ಯೂಸ್ ಆಕೈತಿ. ಅವನ್ನ ಇಲ್ಲಿ ಇಡೋಣ್ರಿ. ಇವು ನೋಡ್ರಿ, ಹುಡುಗರು ಕ್ವಶನ್ ಆನ್ಸರ್ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಏನರ ಪಾಸರ್ ಆದ್ರೆ, ಏನರ ಒಂದು ಸ್ವಲ್ಪ ಮಾರ್ಕಸ್ ತೊಗೊಂಡ್ರಪ್ಪ ಅಂತಂದ್ರೆ, ಅವ್ರಿಗೆ ಡ್ರಾಯಿಂಗ್ದಾಗಾರ ಆಗಿರಲಿ ಅಥವಾ ರಿಟರ್ನ್ದಾಗಾರ ಆಗಿರಲಿ, ಅವರಿಗೆ ಫಸ್ಟ್ ಅಥವಾ ಸೆಕೆಂಡ್ ಪ್ರೈಸ್ ಬಂದ್ರೆ ಪೆನ್ ಕೊಡ್ಬೇಕಂತೇಳಿ ಪೆನ್ ತೊಗೊಂಬಂದೀನಿ ನೋಡ್ರಿ. ಟೀಚರ್ ಜಾಬ್ ಮಾಡಲೇಬೇಕು ರೀ. ಇವು ಚಾಕ್ ನೋಡ್ರಿ, ಚಾಕ್ ಇವನ್ನ ಇದ್ರಾಗ ಹಾಕೊಂಡ್ರಿ ಬೇಡ್ರಿ, ಇವನ್ನ ಈ ಡಬ್ಬೆ ಹಾಕೊಂಡ್ರಿ. ಇವು ಡಬ್ಬೆ ಹಾಕೊಂಡ್ರಿ, ಪ್ರೈಸ್ ಬಂದ್ರೆ ಕೊಡಾಕ. ನೆಕ್ಸ್ಟ್ ನೋಡ್ರಿ, ಇವು ಮಾರ್ಕರ್, ಇವು ವೈಟ್ ಬೋರ್ಡ್ ಮಾರ್ಕರ್ ಪ್ಲಸ್ ಇದು ನೋಡ್ರಿ, ವೈಟ್ ಬೋರ್ಡ್ ಮಾರ್ಕರ್ ಪ್ಲಸ್ ಇವು ಮಾರ್ಕರ್. ಯಾಕಪ್ಪ ಅಂತಂದ್ರೆ A4 sheet bundle hockey, A4 ಶೀಟಿಗೆ border ಹಾಕಬೇಕಾಗತ್ತೆ. ಸೊ ಇವು ನೋಡ್ರಿ, ಎಲ್ಲ ಬಿ ಎಡಿಗೆ ಬೇಕಾಗಂತ ಇನ್ನೂ ಫುಲ್ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಇದು ಬಿ ಎಡ್ಗೆ ಇಂಥ ಒಂದು ನಾಲ್ಕೈದು ಹೋಗಿರ್ಬೇಕು ರೀ, ಈಗ ಇನ್ನೂ ನಾಲ್ಕು ಹೋಗಿರ್ಬೇಕು. ಈ ಸಲ ಬೇಕಾಗತ್ತಾ. ನೀವು ಇದನ್ನು ಫುಲ್ ಆಗಿ ನೋಡಿದ್ರಂತ ಈಸ್ ಆಗುತ್ತೆ. ಅದಕ್ಕೆ go and subscribe Vijay Balgu 2387 and keep the bell icon press. Thank you. ನೋಡ್ರಿ, ಇವನ್ನೆಲ್ಲ ಹಾಕೋಬೇಕಾಗತ್ತೆ. ಇವನ್ನೆಲ್ಲ ಬಿ ಎಡ್ ಥಿಂಗ್ಸ್ ಬೇಕಾಗತ್ತೆ. ಇವನ್ನೆಲ್ಲ ಇಲ್ಲಿ ಅರೇಂಜ್ ಮಾಡಬೇಕು. ಫಸ್ಟ್ ಇವನ್ನ ಹಾಕಿದೆ. ಇವನು ಇವೆರಡು chalk piece box is important. Next ಇವೆಲ್ಲ ಮಾರ್ಕರು. ಇವು ಪೆನ್ ಫಸ್ಟ್ ಆ್ಯಂಡ್ ಸೆಕೆಂಡ್ ಬಂದ್ರಪ್ಪ ಅಂದ್ರೆ ಇವ್ನ ಕೊಡಕ್ಕೆ ಬೇಕಾಗತ್ತೆ. That's enough. And ಇವು ನನಗೆ returning I will write. So ಇವನ್ನೇನು ಮಾಡೋಣ್ರಿ, ಸ್ವಲ್ಪ ಅರೇಂಜ್ ಮಾಡೋಣ. ಇವನ್ನ ಇದ್ರೊಳಗೆ ಹಾಕೋಣ. ಇವನ್ನ ಇದ್ರೊಳಗೆ ಹಾಕಿದ್ಯಪ್ಪ ಅಂದ್ರೆ ನಮ್ಗೆ ಈಸಿ ಆಗುತ್ತೆ. ಇವು ನೋಡ್ರಿ, ನನಗೆ ಬಿ ಎಡ್ ಬರ್ಯಾಕ I like this only for this. It goes here, it goes here. ಈ ತ್ರೀ ಇದು ನೋಡ್ರಿ, ಮೂರು ಸ್ಕೇಲ್ ಅದ ಅನ್ಕೋಬೇಡ್ರಿ. ಇದು ಮುರಿದೈತ್ರಿ. ಇದು ಮುರಿದು ಎರಡು ಆಗೈತ್ರಿ, ಎರಡು ಆಗೈತ್ರಿ. ಇಂಥ ಲೈಫ್ ಆಗೈತೆ ನೋಡ್ರಿ. ನಮ್ಮ ಲೈಫ್ನು ಮುರಿದು ಎರಡು ಆಗೈತಿ. ಇದು ಮೂರು. Just kidding, don't worry. ಮುರ್ದೈತೆ ನೋಡ್ರಿ. ಇವನ್ನ ಇಷ್ಟೆಲ್ಲ ಹಾಕ್ಬೇಕು ಈಗ. ಇವನ್ನೆಲ್ಲ ಹಾಕೋಣ. ಎಸ್, ಇದ್ರಾಗ ಇಟ್ಟು ನೋಡ್ರಿ.
ಇದು ನೋಡ್ರಿ ಬಂಡಲ. ಇದು ಯಾವುದಪ್ಪ ಅಂತಂದ್ರೆ ಇದು ವೆಸ್ಕೋ ಎಕ್ಸಲೆಂಟ್ ಅಂತ ಹೇಳಿ. Same as cost as B4 or B3 ಏನು ಕಂಪ್ನಿ ಬರ್ತೈತಿ, ಅದೇ ಕಂಪ್ನಿ ಒಳಗೆ ರೇಟ್ ಸಿಗುತ್ತಾ. ಈಸಿ ಅದ, ಲೆಸ್ ಎಕ್ಸ್ಪೆನ್ಸಿವ್. ನಾವು ಹುಡುಗರು ಹೆಂಗೆ ಹೇಳ್ತೀವಿ, expensive, cheap, cost, very less, very high, like that only. It is very cheap and easy to handle, easy to write. ಈ ರೀತಿ ಆಗುತ್ತೆ. ತೊಗೊಳ್ರಿ ಇದನ್ನು, it's highly recommended. And these are the B.Ed things that to be prepared for internship. ಇವ್ರ ಬಗ್ಗೆ, ಇವೆರಡಕ್ಕರ ಬಗ್ಗೆ ನಿಮ್ಗೆ ನಾಳೆ ಹೇಳ್ತೀನಿ ರೀ. ನಾಳೆ ಲಾಗ್ದಾಗ ನೀವು ಅದ್ರ ಬಗ್ಗೆ ಕಂಟೆಂಟಾಗಿ ಹೇಳ್ತೀನಿ. ಹಂಗೆ ರೀಲ್ಸ್ ತಗೊಂಡು ನಾವು ಮಾಡ್ಬಿಡ್ತೀವಿ ನೋಡ್ತಿದ್ದೆ. ಇವು ನೋಡ್ರಿ, PUC reference for the KSET and NET. ಈಗ ನೋಡ್ರಿ, ಊಟ ಮಾಡತ್ನಿ. ಟೈಮ್ 2:30. ಊಟ ಮಾಡಿ ಹೊಳಗಿ ಬರೀ ಹೋಗಿ ಮಾಡೋಣ. ಬಡ ಊಟ ಮಾಡೋಣ ಬರ್ರಿ. Guys, almost setted to like this. Maximum ಒಂದು 70% ಆಗೈತಿ. ಇಲ್ಲಿ ನನಗೆ ಬೇಕಾಗಿದ್ದೆಲ್ಲ ಮುಂದೆ MSc ಮಾಡ್ಬೇಕಪ್ಪ ಅಂತಂದ್ರೆ ಏನೇನು ಯೂಸ್ ಆಗ್ತವೆ ಎಲ್ಲ, first PUC, second PUC book, ಅದ್ರ ಜೊತೆಗೆ KSET ಪೇಪರ್ಸ್ಗಳು, ಇಲ್ಲಿ 8th 9th text book, ಅದ್ರದ್ದು ಟೀಚಿಂಗ್ ಲರ್ನಿಂಗ್ ಮಟೀರಿಯಲ್ಸು ಇವನಾಗಲೇ ತೋರಿಸಿದ್ನಲ್ಲ, ಅವನು ಅಷ್ಟು ಇಟ್ಟಿನಿ. ಎರಡು ಚಾಕ್ ಡಬ್ಬಿ ನಾಳೆ ಬೇಕಾಗತ್ತೆ. ಈ ಕರ್ಪೂರ ಡಬ್ಬಿ ಯೂಸ್ ಮಾಡ್ಕೊಂಡೀನಿ ರೀ. ನಾಳೆ ಕರ್ಪೂರ ಡಬ್ಬಿ ಒಳಗೆ ಚಾಕ್ ಆಗಿಟ್ಟೀನಿ. ಯಾಕಪ್ಪ ಅಂತಂದ್ರೆ ಡಬ್ಬಿ ತೊಗೋಬೇಕಂದ್ರೆ ರೊಕ್ಕ ಬೇಕಾಗತ್ತೆ ರೀ, ರೊಕ್ಕ ಇಲ್ಲ ನಮ್ಮ ಕಡೆ. ಇದು ನನ್ನ ಡಾಕ್ಯುಮೆಂಟ್ಸು. ಇಲ್ಲಿ ನನ್ನ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಲ್ಲಿ ಇಟ್ಟೀನಿ. ಸೊ ಇದು ಒಂದು ಸೆಟಪ್ ಮಾಡ್ಕೊಂಡೀನಿ ರೀ. B.Ed first, second and third sem ಇಷ್ಟು ಬರೆದು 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 ಆಗೈತೆ ನೋಡಿರಿ. Designing is important in B.Ed. B.Ed ಒಳಗೆ ಡಿಸೈನಿಂಗು ಭಾಳ ಇಂಪಾರ್ಟೆಂಟ್ ಆಗತ್ತೆ ರೀ. ಅದ್ರ ಜೊತೆಗೆ ಪೆನ್ ಬರಿಬೇಕು ನೋಡಿರಿ. ಒಂದಿಷ್ಟು ಪೆನ್ಗಳು ಕಳ್ದವ್ರಿ, ನಾನು ಉಳ್ದಿದ್ದನ್ನ ಹಾಕ್ತೀನಿ. ಒಂದಿಷ್ಟು ಪೆನ್ಗಳು ಕಳ್ದವ್ರಿ, ಹಂಗೆ ಒಗ್ದೇನಿ ರೀ ನಾನು ಬರ್ದು ಬರ್ದು ಬರ್ದು. ಇವು ಕ್ರೇಯಾನ್ಸ್ ಸತಿಗೂ ಸೇಮ್ ಕಣ್ ಮಕ್ಕಳು ಇವು. ಮಕ್ಳಿಗೆ ಒಂದು ಕಲರ್. ಇದು ಇಂಚಾರ ಅಂದ್ರೆ ಇದು ಇಂಚಾರ ಅಂದು, ಇದು ಅದ್ವಿಕ್ ಅಂದ್ರೆ ಇದು. ಅವರಿಬ್ರು ಇಲ್ಲೇ ಬಿಟ್ಟು ಹೋಗ್ಯಾರ. ಈಗ ಏನು ಮಾಡ್ಬೇಕು ರೀ? ಯಾಕೆ ನಾ ಈ ಕಲರ್ನ ಯೂಸ್ ಮಾಡಕ್ಕೆ ಮಾಡೋಣ, ಕಲರಿಂಗ್ ಮಾಡೋಣ ರೀ. ಬಟ್ರಿ ಬಡ ಬಡ ಕಲರಿಂಗ್ ಮಾಡೋಣ. ಯಾವ್ದಾರ ಒಂದು ಕಲರ್ ಹೊಡೀನು. ಎಸ್, ನೆಕ್ಸ್ಟ್ ಯಾವ ಬಾಸು? D boss ನೋಡ್ರಿ. ಈ ಡಿ ಬಾಸ್ನ ಇದಕ್ಕೆ ಹಚ್ಚೋಣ. ನಾಳೆ ಇದೇ ಸ್ಕೂಲಿಗೆ ತೊಗೊಂಡು ಹೋಗಕ್ಕೆ ಬರುತ್ತೆ. ಚಾಪೀಸ್ ಹಾಕಿ ವೇಟ್ ಮಾಡಿರಿ. ಗೈಸ್, ಫೈನಲಿ ಡಿ ಬಾಸ್ ಅನ್ನೋ ಒಂದು ಬಾಕ್ಸನ್ನು ಮಾಡಿ ಅದರೊಳಗೆ ಕ್ರೇಯಾನ್ಸನ್ನು ಹಾಕ್ಬಿಟ್ಟು ಈ ರೀತಿ ಜೋಡಿಸಿ, ಈಗ ನೆಕ್ಸ್ಟ್ ರೌಂಡ್ ಬಂದ್ಬಿಟ್ಟು ಏನಪ್ಪ ಅಂತಂದ್ರೆ ಇಯರ್ಫೋನ್ ಚೆಕಿಂಗ್ ಮಾಡಕತ್ತೀನಿ.
Guys, finally after completing, after deciding, these three are good. ಇವು ಮೂರು ಚಲೋ ಅದಾವು. ಒಂದಲ್ಲಿ ಹೋಗ್ದಿ ನೋಡ್ರಿ, ಅದು ಒಂದೇ ಕೇಳಿಸುತ್ತೆ. ಒಂದು ಕೇಳಿಸುತ್ತೆ, ತೊಗೊಂಡು ಏನು ಮಾಡೋದು ಅಂತೇಳಿ ಇವು ಮೂರು ಇಟ್ಟೀನಿ. It's okay. ಮೂರು ಚಲೋ ಕೇಳ್ತಾವು, ಒಂದು ಚಲೋ ಕೇಳಂಗಿಲ್ಲ. ಒಗ್ದೀನಿ ಪಟ್ ಪಟ್. ಇದನ್ನ ಇಷ್ಟು ಅರೇಂಜ್ ಮಾಡೋಣ ಬರ್ರಿ. Fast, let's get start, guys. It's ಕಸ time. Guys, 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 ಈ ಅಂಗಡಿದು ಕಸ ಹುಡುಗಿನಿ. ಸ್ವಲ್ಪ ವಿಡಿಯೋ ಮಾಡೋದಾಗಿಲ್ಲ, ಯಾಕಪ್ಪ ಅಂತ ಮನ್ಯಾಗ ಫೋನ್ ಹಚ್ಚಿದ್ರು. ಸೊ this is my ಅಂಗಡಿ. ಇಲ್ಲಿ ನೋಡ್ರಿ, ಅಂಗಡಿ ಅಷ್ಟು ಕಸ ಹುಡುಗಿನಿ, ಸ್ವಚ್ಛ ಮಾಡೀನಿ ಅಂಗಡಿ. ಲೈಟ್ ಹಾಕ್ಬೇಕ್ರಿ. ಒನ್, ಟೂ, ಎಸ್. ಅದು ನೋಡ್ರಿ, ಚಾರ್ಜರ್ ಬಲ್ಬ್ ಹಾಕಿ. ಯಾಕಪ್ಪ ಅಂದ್ರೆ ಕರೆಂಟ್ ಹೋದ್ರೆ ನೀರು ಕೊಡ್ತೀವಿ ಅಂತ ಹೇಳೀವಿ. ಈಗ ನೋಡೋಣ ಬರ್ರಿ, ನೀರಿಂದು ತಾಪಮಾನ ಎಷ್ಟು, ಸಾರಿ, ತಾಪಮಾನ ಅಲ್ಲ, ನೀರಿಂದು ಅಮೌಂಟ್ ಎಷ್ಟು ಅದ ಅಂತೇಳಿ. ಓ, ನೀರು ಅದಾವ ರೀ, ಒಂದು ಲೆವೆಲಿಗೆ ನೀರು ಅದಾವು, ನಡೀತೈತಿ. ಅದಕ್ಕಿಂತ ಮುಂಚೆ ಏನು ಮಾಡೋಣ ಅಂದ್ರೆ, ಚಾಲು ಮಾಡೋದು ಬೇಡ. ಲೈಟ್ ಅಂತೂ ಹಾಕಿವಿ, ಈಗೇನಿಲ್ಲ. ಚಾಗಿ ಕುಡಿಂಬರಿ, ಚಾಗಿ ಕುಡಿದು ಕೇಸಿ. ಗೈಸ್, ಏನಿಲ್ಲ, ಒಂದು ನಮ್ಮದು ಬ್ಯಾಗ್ ಇತ್ತು, ಕಾಲೇಜ್ ಬ್ಯಾಗ. ಆ ಕಾಲೇಜ್ ಬ್ಯಾಗ ನೀರಾಗ ಒತ್ತಿ, ಸಾಬೂನ್ ಪುಡಿ ಹಾಕಿ, ಶಾಂಪೂ ಹಾಕಿ, ಇನ್ನೊಂದು ಎಕ್ಸ್ಟ್ರಾ ಕೆಮಿಕಲ್ ಹಾಕಿಟ್ಟಿದ್ದೆ. ಯಾಕಪ್ಪ ಅಂದ್ರೆ ಸ್ವಚ್ಛ ಆಗ್ಬೇಕಂತೇಳಿ. ಈಗ ನೋಡ್ರಿ, ಬಾತ್ರೂಮ್ನಾಗ ಇಟ್ಟಿನಿ ಇಲ್ಲಿ. ಇನ್ನು ತೊಳಿಂ ಬರ್ರಿ. Let's clean it. ಆಗಲ್ಲ, ಸ್ವಲ್ಪ ಓದೋದೈತಿ, ಓದಬೇಕು. ಸೊ ಪಾಯಿಂಟ್ಸು, ಟೇಬಲ್ಸು, ಲೆಸನ್ಸು ಓದ್ಕೊಳಂಬ್ರಿ. ಅಲ್ಲಿ ಎಕ್ಸಾಮ್ಗೆ ಹೋಗ್ರಿ. ಸೊ ಎಕ್ಸಾಮ್ಗಿಂತ ಮುಂಚೆ, guys, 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 it's on the time right now at 9:30, last 9:30 ಆಗೈತೆ ರೀ. ಸೊ ನಂದೆಲ್ಲ ಅರೇಂಜ್ಮೆಂಟ್ ಆಯಿತು. ಒಂದು ಸ್ವಲ್ಪ ಓದ್ಕೊಳ್ಳೋದಿತ್ತು, ಓದ್ಕೊಳ್ಳೋದು ಮಾಡಿದೆ. ಅಲ್ಲಿ ತನಕ ಮೊಬೈಲ್ ಚಾರ್ಜಿಗೆ ಇಟ್ಟೆ, ಮೊಬೈಲ್ ಚಾರ್ಜ್ ಆಯ್ತು ರೀ. ಈಗೇನಿಲ್ಲ ನೋಡ್ರಿ, ಸ್ವಲ್ಪ ಇಮ್ಯೂನ್ ಸಿಸ್ಟಮ್ ಲೋ ಆಗೈತಿ. So drinking cup of water, sorry, cup of milk. ಅದಾಚೆ ನನ್ನ ಪವರ್ ಬ್ಯಾಂಕ್ ಜೋಡಿ ನಂದು ಮೊಬೈಲ್ ಚಾರ್ಜಿಗೆ ಇಟ್ಟೀನಿ. ವಿಡಿಯೋ ಎಡಿಟಿಂಗ್ ಆಗತ್ತೆ ರೀ. ನಾಳೆ ನಂದು ವ್ಲಾಗ್ ಕಂಪಲ್ಸರಿ ಬರುತ್ತೆ. ವಿಜಯ್ ಬಾಲ್ಕೋ 2387 ಒಳಗೆ ಬರುತ್ತೆ. ಎಲ್ಲರೂ ಶೇರ್ ಮಾಡಿರಿ, ವಾಚ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಲೈಕ್ ಆದ್ರೆ ಮಾತ್ರ ಲೈಕ್ ಕೊಡಿರಿ. ಹಾಗೆ ಎಲ್ಲರೂ ಶೇರ್ ಮಾಡಿರಿ. ಅಲ್ಲಿ ತನಕ ನಾಳೆ ವ್ಲಾಗ್ ಸಿಗುಣ್ರಿ, ನಾಳೆ ವ್ಲಾಗ್ನಾಗ ಸಿಗೋಣ. ಅಲ್ಲಿ ತನಕ ಬಾಯ್.